ನವೀನ್ ಅವರೇ, ನೀವು ಮತ್ತು ರಮೇಶ್ ಹಿರೇಜಂಬೂರು ಇವತ್ತು ಸುಮಾರು ಎಪಿಸೋಡ್ಗಳನ್ನು ನೋಡಿದ್ವಿ ನಾವು ಡಿಜಿಟಲ್ ಮಾಧ್ಯಮ ಅಂತ.
ಹ್ಞೂ ಸರ್.
ನಂದಿನಿ ಮತ್ತು ಅವರು ಆಕರ್ಷ್ ಅಂತ ದಂಪತಿಗಳು, ಅವರಿಬ್ಬರು ಟೈಮ್ಸ್ ಗ್ರೂಪಲ್ಲಿ ವರ್ಕ್ ಮಾಡಿದವರು ಮತ್ತು ಜರ್ನಲಿಸಮ್ ಮಾಸ್ಟರ್ ಡಿಗ್ರಿ ಮಾಡಿದವರು. ಅವರು ವೀರಪ್ಪನ್ನು ಮತ್ತು ಸಂಗೊಳ್ಳಿ ರಾಯಣ್ಣ, ಕನಕದಾಸರು, ಆಮೇಲೆ ಸರ್ವಜ್ಞನ ಬಗ್ಗೆ ಎಲ್ಲ ಸುಮಾರಷ್ಟು ಮಾಡ್ತಾಯಿದ್ದಾರೆ. ಈಗ ನಮ್ಮ ಜಿಲ್ಲೆಯಲ್ಲಿ ಕದಂಬರ ಬಗ್ಗೆ ಮಾಡಿದರು, ನಿಮ್ಮ ತಾಳಗುಂದ ಶಾಸನ ಬಗ್ಗೆ ಆಯಿತು, ಈಗ ಆನೆ ಇದ್ರ ಮೇಲೆ ಮಾಡ್ತಿದ್ದಾರೆ ನಮ್ಮ ಶಿವಮೊಗ್ಗ ಸಕ್ಕರೆಬೈಲು, ಆಮೇಲೆ ರಾಣಿ ಚೆನ್ನಮ್ಮಾಜಿ ಚೆನ್ನಭೈರಾದೇವಿ ಬಗ್ಗೆ, ಜೈನರ ರಾಣಿ ಕಾಳುಮೆಣಸಿನ ರಾಣಿ ಬಗ್ಗೆ ಮಾಡ್ತಾರೆ, ಕೆಳದಿ ಅರಸರ ಬಗ್ಗೆನೂ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಓಕೆ, ಸಕ್ಕರೆಬೈಲು, Chennabhairavi.
ಅವರ ಕಾರ್ಯಕ್ರಮಗಳಲ್ಲಿ ನೀವಿಬ್ಬರು ಭಾಗವಹಿಸಿದ್ರಲ್ಲ, ಅದು ಸುಮಾರು ಒಂದೊಂದು ಎಪಿಸೋಡ್ಗಳು ಐದು ಲಕ್ಷ ಆರು ಲಕ್ಷ ವೀಕ್ಷಕರನ್ನು ತಲುಪ್ತದೆ.
Okay,
ಅದು ವಿಶೇಷವಾಗಿ ನಮ್ಮ ಇತಿಹಾಸ ಆಸಕ್ತರಿಗೆ ಅದು ಮುಟ್ಟುತ್ತದು.
yes sir, yes sir,
ನೀವು ಜ ಪ್ರಜಾವಾಣಿನಲ್ಲಿ ಮಾಡಿದ್ದೀರಿ, ಎಲ್ಲ ಕಡೆ ಮಾಡಿದ್ದೀರಿ, ನೀವು ಬೇರೆ ಬೇರೆ ಮಾಡಿರ್ಬೋದು, ಬಟ್ ಈ ಚಾನಲ್ನಲ್ಲಿ ಅದು ಭಾಳ ಹೆಚ್ಚು ಜನರಿಗೆ ತಲುಪ್ತು ಅಲ್ವಾ?
yes sir, yes ಹಾಂ ಸರ್.
ನಾನು ಅವ್ರನ್ನ ಅಭಿನಂದನೆ ಮಾಡ್ತೀನಿ, ಯಾಕಂದರೆ ನಮ್ಮ ಜಿಲ್ಲೆಯ ಇತಿಹಾಸನ ಹೇಳೋರು ಯಾರಿದ್ರೂ ಅವರಿಗೆ ಅಭಿನಂದನೆ ಮಾಡ್ತೀನಿ.
ಹೌದು ಹೌದು.
ನೀವಿಬ್ಬರು ಅವರಿಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಸಂಶೋಧಕರು, ನಾನು ನಿಜವಾಗಿ ನಿಮ್ಮನ್ನು ಸಂಶೋಧಕರು ಅಂತಲೇ ಹೇಳ್ತೀನಿ, ನೀವು ಅಲ್ಲ ಅಂತ ನೀವು ಅಲ್ಲ ನೀವು ಅಲ್ಲ ಅಂತಲೇ ಹೇಳಿ.
ಏ ನಾನಲ್ಲ ಸರ್, ನಾನು ಸಂಶೋಧಕ ಅಲ್ಲ ಸರ್, ನಾನು ಪತ್ರಕರ್ತ ಅಷ್ಟೇ.
ಆದರೂ ನಮ್ಮ ಜಿಲ್ಲೆಯಲ್ಲಿ ಶಾಸನಗಳನ್ನು ಬೆಳಕಿಗೆ ತಂದವರು ನೀವು, ಅದೊಂದು ಸಂಶೋಧನೆ.
ಹ್ಞೂ
ಹಾಗಾಗಿ ಮುಂದಿನ ತಲೆಮಾರಿಗೆ ನಿಮ್ಮ ಕೆಲಸಗಳು ಬೇಕೇ ಬೇಕು, ಅದಕ್ಕೆ ನೀವು ಮಾಡ್ತಾನೇ ಇದ್ದೀರಿ. ನೀವು ಬೇರೆ ಬೇರೆ ರೂಪದಲ್ಲಿ ಸಹಾಯ ಸಹಕಾರಗಳು ಹರಿದು ಬರಲಿ ಅಂತ ಕೂಡ ನಾನು ಆಸೆ ಮಾಡ್ತೀನಿ. ಆ ಡಿಜಿಟಲ್ ಮಾಧ್ಯಮದ ಬಗ್ಗೆ ನೀವು ಒಂದು ನಾಲ್ಕು ಮಾತಾಡಬೇಕು.
ಸರ್, ಈಗ ಡಿಜಿಟಲ್ ಮಾಧ್ಯಮದವರು ಈಗ ಆ್ಯಕ್ಚುಲಿ ಹೇಳಬೇಕು ಅಂದರೆ ಈಗ ಮತ್ತೊಂದು ರೌಂಡು ನಮಗೆ ತಾಳಗುಂದ, ಬಂದಲಿಕ್ಕಿ, ಬಳ್ಳಿಗಾವಿ, ಅಲ್ಲಮ ಪ್ರಭು, ನಾಗರ ಜನಾಂಗ, ಸೊ ಇದೆಲ್ಲದು ಹಲ್ಮಿಡಿ ಪೂರ್ವದ ಕನ್ನಡ ಶಾಸನ, ಇದನ್ನು ಮತ್ತೆ ಒಂದು ರೌಂಡ್ ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಚರ್ಚೆ ನಡೀತಾ ಇದೆ ಅಂದರೆ ಅದಕ್ಕೆ ಇವತ್ತು ಕಾರಣ ಯಾರು ಅಂದರೆ ಡಿಜಿಟಲ್ ಮಾಧ್ಯಮ. ಸೊ ಹಿಂದೆ ನಾವು ಸುದ್ದಿ ಬರೆದಿರ್ಬೋದು ಅಥವಾ ಅದ್ರ ಬಗ್ಗೆ ಹೇಳಿರ್ಬೋದು, ಅದ್ರ ಬಗ್ಗೆ ಭಾಳ ಜನಕ್ಕೆ ಗೊತ್ತಿರ್ಬೋದು, ಆದರೆ ಮತ್ತೊಮ್ಮೆ ಅದನ್ನು ಮೆಲುಕು ಹಾಕುವಂಥ ಕೆಲಸವನ್ನು ಇವತ್ತು ಡಿಜಿಟಲ್ ಮಾಧ್ಯಮದ ಮೂಲಕ ಆಗಿದೆ. ಸೊ ಇದು ಹೆಂಗೆ ಅಂದರೆ ಸರ್, ಈಗ ನಾವು ಕ್ರಿಕೆಟ್ ಆಡೋಂಥ ವ್ಯಕ್ತಿ ದಿನಾ ಕ್ರಿಕೆಟ್ ಆಡ್ತಾ ಇರ್ತಾನೆ, ಯಾವಾಗೋ ಒಂದು ಸೆಂಚುರಿ ಹೊಡಿತಾನೆ, ಯಾವಾಗೋ ಒಂದು ಫಿಫ್ಟಿ ಮಾಡ್ತಾನೆ, ಬೌಲರ್ ಯಾವಾಗೂ ಬಾಲ್ ಹಾಕ್ತಾ ಇರ್ತಾನೆ, ಯಾವಾಗೂ ವಿಕೆಟ್ ಬೀಳಲ್ಲ. ಹಾಗೆ ಇದನ್ನು ನಾವು ಪ್ರಚುರ ಪಡಿಸ್ತಾನೇ ಇರಬೇಕು ಯಾವಾಗೂ ಕೂಡ. ಯಾವಾಗೋ ಒಂದು ಮ್ಯಾಚಲ್ಲಿ ಸೆಂಚುರಿ ಬರ್ಸೋಕೆ ಅವಕಾಶ ಸಿಗ್ಬೋದು, ಯಾವುದೋ ಒಂದು ಬಾಲಲ್ಲಿ ವಿಕೆಟ್ ಬೀಳ್ಬೋದು. ಈಗ ನಾವು ವೈಯಕ್ತಿಕವಾಗಿ ನಾನಾಗಲಿ ಸರ್ ಆಗಲಿ ಡಿಜಿಟಲ್ ಮಾಧ್ಯಮದವ್ರು ಬಂದಿದಾಗ ಎಷ್ಟು ಗೌರವಯುತವಾಗಿ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೆವೋ, ನಾಲ್ಕೇ ನಾಲ್ಕು ಜನ ಬಂದಾಗೂ ಕೂಡ ಅಷ್ಟೇ ಮಾಹಿತಿ ಕೊಟ್ಟಿದ್ದೀವಿ ನಾವು.
ಇಬ್ಬರೇ ಬೈಕ್ ತೊಗೊಂಡು ಬಂದು ಸರ್ ನಮ್ಗೆ ಇದ್ರದ್ದು ಬಗ್ಗೆ ನೀವು ಮಾಹಿತಿ ಹೇಳಿ ಅಂದಾಗ ಇಬ್ಬರಿಗೂ ಕೂಡ ನಾವು ಇಷ್ಟೇ ಮಾಹಿತಿ ಕೊಟ್ಟಿದ್ದೀವಿ. ಅಂದರೆ ನಮ್ಮದು ಏನು ಅಪೇಕ್ಷೆ ಅಂದರೆ ನಮ್ಮ ಕಡೆಯಿಂದ ಒಬ್ಬರಿಗಾದರೂ ಇನ್ಫಾರ್ಮೇಷನ್ನು ಟ್ರಾನ್ಸ್ಫರ್ ಆಗಲಿ, ನಾವು ಒಬ್ರಿಗಾರು ಮಾಹಿತಿ ಕೊಡೋಣ. ಸೊ ಹಾಗಾಗಿ ನಾವು ಅದನ್ನು ಅಟೆನ್ಷನ್ ಆಗಿಯೇ ಮತ್ತು ಅಭಿಮಾನದಿಂದನೇ ಮಾಡಿರೋಂಥದ್ದು. ಪಾಪ ಅವರು ಮೇಡಮು ನಂದಿನಿ ಮತ್ತು ಆಕರ್ಷ್ ಅವರು ಫಸ್ಟ್ ಡೇ ಸಿಕ್ಕಿದ್ರು, ಅವತ್ತು ಆಗಲಿಲ್ಲ. ಅದಾದ ನಂತರ ಪಾಪ ರಮೇಶ್ ಸರು ಅವರು ಬಿಡುವು ಮಾಡ್ಕೊಂಡು ಮಾಡ್ತಾಯಿದ್ರು. ಅದಾದ ನಂತರ ಮತ್ತೊಂದು ದಿನ ಸಂಡೇ ಐತಿ ಸರ್ ಬರ್ರಿ ಅಂತ ಪಾಪ ಮತ್ತೆ ರಾತ್ರಿ ಒಂದ್ಸಲ ಫೋನ್ ಮಾಡಿದ್ಮೇಲೆ ಮತ್ತೆ ನಾನು ಕಮ್ಯುನಿಕೇಟ್ ಮಾಡ್ಕೊಂಡು ನಾನು ಮತ್ತು ರಮೇಶ್ ಸರು ಹೋಗಿ ಒನ್ ಡೇ ಭೇಟಿ ಮಾಡಿದ್ವಿ. ಬಟ್ ತುಂಬ ಖುಷಿ ವಿಚಾರ, ಯಾಕಂದರೆ ನಾವು ಎಷ್ಟು ಜನನ ಮುಟ್ಟಕ್ಕೆ ಸಾಧ್ಯ ನಾವು ದಿನನಿತ್ಯ ಬರೆದಾಗ ಅಥವಾ ಬೇರೆ ಬೇರೆ ಮೀಡಿಯಾಗಳ ಮೂಲಕ. ಬಟ್ ಈಗ ಅವ್ರ ಮೂಲಕ ನಾವೀಗ ಒಂದು ಐದಾರು ಲಕ್ಷ ಜನಕ್ಕೆ ಒಂದೊಂದು ಎಪಿಸೋಡನ್ನು ಮುಟ್ಸಿದ್ದೀವಿ. ಸೊ ಅದಕ್ಕೆ ಅವರು ಒಂದು ದೊಡ್ಡ ಮೀಡಿಯಾಗಿ ಕೆಲಸ ಮಾಡಿದ್ದಾರೆ. ಮುಂದೆ ಈ ಭಾಗದಲ್ಲಿ ಏನೇ ಒಂದು ಅಭಿವೃದ್ಧಿ ಕಾರ್ಯಗಳು ಆದರೆ, ಒಂದು ಡೆವಲಪ್ಮೆಂಟ್ ಆದರೆ ಅದ್ರದ್ದು ಒಂದು ಕ್ರೆಡಿಟು ಡಿಜಿಟಲ್ ಮಾಧ್ಯಮಕ್ಕೆ ಸಲ್ಲಲೇಬೇಕು. ಮತ್ತು ಅದಕ್ಕೆ ಕಷ್ಟಪಟ್ಟು ಬಂದು ಇಲ್ಲಿ ಅವರು ವಿಡಿಯೋಗಳು ಏನು ಏನು ಪ್ರತಿಫಲಾಪೇಕ್ಷೆ ಏನೂ ಇಲ್ಲ.
ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಮಾಡಿದ್ದಾರೆ ಪಾಪ.
ಪಾಪ ಅಲ್ಲಿ ತಾಳಗುಂದದಲ್ಲೇ ಒಂದು ಮನೆಯಲ್ಲಿ ಉಳ್ಕೊಂಡು ಅಲ್ಲೇ ಒಂದು ಅವ್ರದ್ದು ಟೆಂಟ್ ಬರುತ್ತಲ್ಲ, ಆ ಟೆಂಟಲ್ಲಿ ಮಲ್ಕೊಂಡು ಪಾಪ ಶೂಟಿಂಗ್ ಮಾಡಿ ಹೋಗಿದ್ದಾರೆ. ಅವ್ರೇನು ಅದೇ ಬೇಕು ಇದೇ ಬೇಕು ಅಂತ ಬಯಸಿದವರು ಅಲ್ಲ. ಸೊ ಅಂಥವರಿಗೂ ಕೂಡ ಪ್ರೋತ್ಸಾಹ ಸಿಗಬೇಕು.
ಕೊಡಬೇಕು.
ಈಗ ಅವ್ರದ್ದೊಂದು ಕನಸಿದೆ ಹೇಳಿದ್ರು ಅವರು, ಆ್ಯಕ್ಚುಲಿ ಇದನ್ನು ಒಂದು ಕ್ಯಾರವ್ಯಾನ್ ಥರ ಮಾಡಬೇಕು.
ಇಡೀ ರಾಜ್ಯದಲ್ಲೇ ಹಿಸ್ಟ್ರಿ ಬಗ್ಗೆ ಇದು ಮಾಡಬೇಕು ಅಂತ, ಇತಿಹಾಸದ ಬಗ್ಗೆನೇ ಮಾಡಬೇಕಂತ.
ಹೌದು ಹೌದು, ಇತಿಹಾಸದ ಬಗ್ಗೆನೇ ಒಂದು ಇದನ್ನು ಮಾಡಬೇಕು, ಅಲ್ಲೇ ಡಿಜಿಟಲ್ ಮಿಕ್ಸಿಂಗು, ಅಲ್ಲೇ ಉಳ್ಕೊಳಕ್ಕೆ ಒಂದು ವ್ಯವಸ್ಥೆ ಆಗಬೇಕು, ನಾವು ಪದೇ ಪದೇ ಬೇರೆಯವರಿಗೆ ಆ ಥರದ್ದೆಲ್ಲ ಏನೇನೋ ಒಂದು ಆಲೋಚನೆಗಳನ್ನು ಇಟ್ಕೊಂಡಿದ್ದಾರೆ. ಅದಕ್ಕೂ ಒಂದು ಪೂರಕ ಸ್ಪಂದನೆ ಸಿಗಲಿ ಅಂಥೇಳಿ ನಾನು ಕೂಡ ಅವರಿಗೆ ವಿಶ್ ಮಾಡ್ತೀನಿ. ಇನ್ನೂ ಅವ್ರಿಗೆ ಹೆಚ್ಚು ಸಬ್ಸ್ಕ್ರೈಬರ್ಗಳು ಆಗಲಿ, ಇನ್ನೂ ಹೊಸ ಹೊಸ ಇತಿಹಾಸಗಳು ನಾವೆಲ್ಲರೂ ನೋಡೋಂಗಾಗಲಿ.
ನಮ್ಮ ಜಿಲ್ಲೆಯ ಇತಿಹಾಸ ಇನ್ನೂ ಹೆಚ್ಚು ಪ್ರಚಾರ ಆಗಲಿ
ಖಂಡಿತ ಖಂಡಿತ ಸರ್. ಆಮೇಲೆ ಇನ್ನೊಂದು ವಿಶೇಷ, ನಾವು ಪುಸ್ತಕದಲ್ಲಿ ಓದಷ್ಟು ಟೈಮ್ ಇಲ್ಲ ಈಗ ಜನಗಳಿಗೆ. ಅವ್ರಿಗೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಬೇಕು ಮಾಹಿತಿ. ಆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಸಿಗೋಂಥದ್ದು ಡಿಜಿಟಲ್ ಮಾಧ್ಯಮ.
ದೃಶ್ಯ ಮಾಧ್ಯಮ ದೃಶ್ಯ ಮಾಧ್ಯಮದಲ್ಲಿ.
ಹೌದು ಹೌದು, ಜನಕ್ಕೆ ಫಾಸ್ಟ್ ಫುಡ್ ಬೇಕು.
ಹ್ಞೂ ಹೌದು, ಆ ಮೂಲಕನೇ ನಾವು ಮುಂದಿನ ತಲೆಮಾರಿಗೆ ಮುಟ್ಟಬೇಕಾಗತ್ತೆ.
ಸೊ ಆ ಫಾಸ್ಟ್ ಫುಡ್ ಇದು ಸಿಗ್ತಾ ಇದೆ.
ನಾವು ಹಠ ಹಿಡ್ಕೊಂಡು ಪುಸ್ತಕನೇ ಓದಂದರೆ ಓದೋಕ್ಕಾಗಲ್ಲ.
ಹೌದು ಹೌದು ಸರ್, ಬೇಕು, ಓದಲ್ಲ ಆಗಲ್ಲ.
ಆಮೇಲೆ ನೂರು ಪುಸ್ತಕದನ್ನು ಒಂದು ದೃಶ್ಯ ಮಾಧ್ಯಮದಲ್ಲಿ ಹೇಳ್ಬೋದು.
ಒಂದು ದೃಶ್ಯ ಮಾಧ್ಯಮ ಹೇಳುತ್ತೆ ಸರ್. ಕ ಎಸ್ ಸರ್ ಎಸ್ ಸರ್, ಖಂಡಿತ
ನೂರು ಪುಸ್ತಕದ ಸಾರಾಂಶ ಒಂದು ದೃಶ್ಯ ಮಾಧ್ಯಮದಲ್ಲಿ ಹೇಳ್ಬೋದು. ಇವತ್ತಿನ ಕಾಲದ ವೇಗದಲ್ಲಿ ಅದು ಅನಿವಾರ್ಯ ಮತ್ತು ಅವಶ್ಯಕತೆ ಇದೆ.
ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ ಸರ್.